ANR pictures ಬ್ಯಾನರ್ನ ಅಡಿಯಲ್ಲಿ ಎ ನಾಗರಾಜ ರೆಡ್ಡಿ ನಿರ್ಮಿಸುತ್ತಿರುವ ಚಿತ್ರ ಮುಗಿಲ ಮಲ್ಲಿಗೆ. ಕಮರಟು ಚೆಕ್ಪೋಸ್ಟ್, ಒಲವೇ ಮಂದಾರ 2 ಖ್ಯಾತಿಯ ಸನತ್ ಹಾಗೂ ಸಹನಾ ಚಂದ್ರಶೇಖರ್ ಹೀರೋ ಹೀರೋಯಿನ್ ಆಗಿ ನಟಿಸುತ್ತಿರುವ ಮುಗಿಲ ಮಲ್ಲಿಗೆ ಸದ್ಯಕ್ಕೆ ಎರಡನೇ ಹಂತದ ಚಿತ್ರೀಕರಣ ಮುಗಿಸಿಕೊಂಡಿದೆ. ಇಂಡಿಯನ್ ಜಾಕಿ ಚಾನ್ ಅಂದೇ ಹೆಸರು ಪಡೆದ ಸಾಹಸ ನಿರ್ದೇಶಕ, ನಿರ್ದೇಶಕ, ನಟ, ನಿರ್ಮಾಪಕ ಡಾಕ್ಟರ್ ಥ್ರಿಲ್ಲರ್ ಮಂಜೂರವರು ವಿಶೇಷ ಪಾತ್ರದಲ್ಲಿ ಅಭಿನಯಿಸುತ್ತಿದ್ದು, ಥ್ರಿಲ್ಲರ್ ಮಂಜೂರವರ ಜೋಡಿಯಾಗಿ ಹಿರಿಯ ನಟಿ ಭವ್ಯ ನಟಿಸುತ್ತಿದ್ದಾರೆ. ಪ್ರೀತಿ ಮತ್ತು ದ್ವೇಷದ ಸುತ್ತ ನಡೆಯುವ ಮುಗಿಲ ಮಲ್ಲಿಗೆ ಸಿನಿಮಾದಲ್ಲಿ ಮೂರು ಹಾಡು ಮತ್ತು ಮೂರು ಫೈಟ್ಗಳಿದ್ದು, ರಾಜೀವ್ ಕೃಷ್ಣ ಗಾಂಧಿ ಅವರು ಬರೆದಿರುವ ಸಾಹಿತ್ಯಕ್ಕೆ ಅನಿರುದ್ಧ ಶಾಸ್ತ್ರಿ ಸಂಗೀತ ನಿರ್ದೇಶನ ನೀಡುತ್ತಿದ್ದಾರೆ. ಥ್ರಿಲ್ಲರ್ ಮಂಜೂರವರು ಸಾಹಸ ನಿರ್ದೇಶನ ಮಾಡಿದ್ದಾರೆ. ಅಭಿನಂದನ್ ಶೆಟ್ಟಿ ಛಾಯಾಗ್ರಹಣ, ವಿನಯ್ ಜಿ ಹಾಲೂರು ಸಂಕಲನ, ಮಲ್ಲಿಕಾರ್ಜುನ್ ರವರ ಕಲೆ, ಮೋಹನ್ ಕುಮಾರ್ ಅವರ ಪ್ರಸಾದನ, ಇಂದ್ರಾರವರ ಸ್ಥಿರ ಚಿತ್ರಣ ಇರುವ ಈ ಚಿತ್ರಕ್ಕೆ ಆರ್ ಕೆ ಗಾಂಧಿ ಕಥೆ, ಚಿತ್ರಕಥೆ, ಸಂಭಾಷಣೆ ಬರೆದು ನಿರ್ದೇಶನ ಮಾಡಿದ್ದಾರೆ. ಭಕ್ತರಹಳ್ಳಿ, ಪೂಜೆನ ಅಗ್ರಹಾರ, ಹೊಸಕೋಟೆ, ಹೊಸಕೋಟೆಯ ಬಳಿ ಇರುವ ಕಂಬಳಿಪುರ ಕಾಟೇರಮ್ಮ ದೇವಾಲಯ ಮೊದಲಾದ ಸುಂದರ ಪರಿಸರದಲ್ಲಿ ಚಿತ್ರೀಕರಣ ಒಳಗೊಂಡಿರುವ ಈ ಮುಗಿಲ ಮಲ್ಲಿಗೆ ಚಿತ್ರತಂಡ ಹಾಡುಗಳ ಚಿತ್ರೀಕರಣಕ್ಕಾಗಿ ಶೀಘ್ರದಲ್ಲೇ ಸಕಲೇಶಪುರ ಮತ್ತು ಮಡಿಕೇರಿ ಕಡೆ ಪ್ರಯಾಣ ಬೆಳೆಸಲಿದೆ. ಸಹನಾ, ಸನತ್, Trillar manju, ಭವ್ಯ, ರವಿ, ದೀನಾ, ನಾಗೇಶ್, ನಾಗರಾಜ್ ಆಚಾರಿ, ಕೃಷ್ಣಪ್ಪ, ಶಂಕರ್, ರಾಜೇಶ್, ಕಿರಣ್ ಕುಮಾರ್ ಗಟ್ಟಿಗನಬ್ಬೆ, ಮೋನಿಕಾ ಗಟ್ಟಿಗನಬ್ಬೆ, ಶಂಕನಾದ ಆಂಜನಪ್ಪ, ಸತ್ಯವಾರ ನಾಗೇಶ್, ಅನ್ನಪೂರ್ಣ, ಯುವೀನಾ, ಜೈರಾಮ್, MV Samay, Vasant Naik ಮೊದಲಾದವರು ನಟಿಸುತ್ತಿರುವ ಈ ಚಿತ್ರತಂಡಕ್ಕೆ ಶುಭವಾಗಲೆಂದು ಕೋರುತ್ತಾ ನಿಮ್ಮ RK Gandhi.